ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Bank account ಯಾರೆಲ್ಲ ಇಟ್ಕೊಂಡಿದ್ದೀರೋ, ಅಂದರೆ ಪ್ರತಿಯೊಬ್ಬರ ಬಳಿಯೂ ಕೂಡ ಬ್ಯಾಂಕ್ ಅಕೌಂಟ್ ಇದ್ದೇ ಇರುತ್ತೆ. ಅದು ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇಂತಿದ್ದೇ ಬ್ಯಾಂಕ್ ಅಂತ ಏನಿಲ್ಲ. ಯಾವುದೇ ಬ್ಯಾಂಕಲ್ಲೂ ಕೂಡ ನಿಮಗೆ ಅಕೌಂಟ್ ಇದ್ದರೂ ಕೂಡ ಈಗ ನವೆಂಬರ್ 1ನೇ ತಾರೀಕಿಂದ ಒಂದಷ್ಟು ರೂಲ್ಸು ಚೇಂಜ್ ಆಗಿದೆ. ನೀವು ಕೂಡ ಅದಕ್ಕೆ ಅಪ್ಡೇಟ್ ಮಾಡ್ಕೊಳ್ಳೇಬೇಕಾಗಿದೆ. ಏನೇನೆಲ್ಲ ಚೇಂಜ್ ಆಗಿದೆ ಅಂತ ತಿಳಿಸ್ತೀನಿ. ಮೊದಲನೇದಾಗಿ ಒಂದು, ಇದು ಒಂದು ಮಾತ್ರ ತಿಳಿಸ್ತೀನಿ, ಅದು ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ. ನೆಕ್ಸ್ಟು ಮಕ್ಕಳ ಆಧಾರ್ ಕಾರ್ಡ್ದೆಲ್ಲ ಕೆಲವೊಂದಿದೆ, ಅದನ್ನೆಲ್ಲ ನಾನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದು ನಾಮಿನಿ, ಅಂದರೆ ಬ್ಯಾಂಕ್ ಅಕೌಂಟ್, ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ಗೂ ಕೂಡ ನಾಮಿನಿ ಕೊಡಬೇಕಾಗಿದೆ. ನಾವು ಮುಂಚೆ ಎಲ್ಲ ಏನೋ ಸೀನಿಯರ್ಸ್ ಯಾರಾದರೂ ಅಕೌಂಟ್ ಓಪನ್ ಮಾಡಿದರೆ ಇತ್ತೀಚೆಗೆ ನಾಮಿನಿ ತೊಗೊತಾರೆ. ಬಟ್ ಮುಂಚೆ ಎಲ್ಲ ಅಕೌಂಟ್ ಓಪನ್ ಮಾಡಿರೋವಂಥವ್ರಿಗೇನು ನಾಮಿನಿ ಕೊಟ್ಟಿರೋದಿಲ್ಲ. ಆ ರೀತಿ ನಾಮಿನಿ ಕೊಟ್ಟಿಲ್ಲದೆ ಇರೋದಂತಹ ಅಕೌಂಟ್ ಇಟ್ಕೊಂಡಿರೋರು ಯಾರಾದರೂ ತೀರ್ಕೊಂಡ್ರೆ ಆ ಹಣ ಹಾಗೆ ಉಳ್ಕೋತಾ ಇತ್ತು, ಅದು ಕುಟುಂಬದವ್ರಿಗೆ ಯಾರಿಗೂ ಕೂಡ ಸಿಗ್ತಾ ಇರಲಿಲ್ಲ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದೇ ರೀತಿಯಾಗಿ ಟೋಟಲ್ಲು ಏನು ಬ್ಯಾಂಕಲ್ಲಿ ಅಕೌಂಟಲ್ಲಿ ಹಣ ಇಟ್ಕೊಂಡು ತೀರ್ಕೊಂಡಿರೋವಂಥವರ ಮೊತ್ತ ಬಂದು 58,330 ಕೋಟಿ ರೂಪಾಯಿ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಲ್ಲಿ ಇತ್ತು. ಜೊತೆಗೆ 8,773 ಕೋಟಿ ರೂಪಾಯಿ ಖಾಸಗಿ ಬ್ಯಾಂಕ್ಗಳಲ್ಲಿ ಅಂತಹ ಹಣ ಇತ್ತು. ಅದಕ್ಕೆ ಯಾವುದೇ ರೀತಿಯಾದಂತಹ ವಾರಸುದಾರರು ಇರಲಿಲ್ಲ. ಈ ರೀತಿಯೆಲ್ಲ ಹಣ ಆಗಬಾರ್ದು, ಕುಟುಂಬದವ್ರಿಗೆ ಹಣ ಸೇರಬೇಕು ಅನ್ನೋ ಕಾರಣಕ್ಕೋಸ್ಕರ ಇವಾಗ ನಾಮಿನಿ ಇದರಲ್ಲಿ ಒಂದು ಸ್ವಲ್ಪ ಬದಲಾವಣೆಯನ್ನು ತಂದಿದ್ದಾರೆ. ಮುಂಚೆ ಎಲ್ಲ ಒಬ್ಬರು ನಾಮಿನಿಯನ್ನು ಇಡ್ತಾಯಿದ್ರು, ಆದರೆ ಇವಾಗ 4 ಜನ ನಾಮಿನಿಯನ್ನು ಹೆಸರನ್ನು ನೀವು ಕೊಡ್ಬೋದಾಗಿದೆ. ಯಾವ ರೀತಿಯಾಗಿ ಕೊಡ್ಬೋದು ಅಂತಂದರೆ, ನಿಮ್ಮ ಒಂದು ಅಕೌಂಟ್ನಲ್ಲಿ ಹಣ ಇಟ್ಕೊಂಡಿರ್ತೀರಿ ಅಥವಾ ಹಣ ಇಲ್ಲದೆ ಇರಲಿ ಇಲ್ಲದೇ ಇರಲಿ ಅಕೌಂಟ್ ಓಪನ್ ಮಾಡಿರ್ತೀರಿ, ಅಕೌಂಟ್ ಇರುತ್ತೆ ನಿಮಗೆ. ಆ ಒಂದು ಅಕೌಂಟ್ಗೆ ನಾಮಿನಿ ಅಂತ 4 ಜನ ಹೆಸರನ್ನು ಕೊಡಬೇಕಾಗತ್ತೆ. ನಿಮ್ಮ ತಂದೆದೋ ತಾಯಿದೋ ಅಥವಾ ಗಂಡ ಮಕ್ಕಳದು ಯಾರ್ದಾದ್ರೂ ಸರಿ, ನಿಮ್ಗೆ ಇಷ್ಟ ಬಂದವ್ರದ್ದು 4 ಜನ ನಾಮಿನಿ ಹೆಸರನ್ನು ಕೊಡಬೇಕಾಗತ್ತೆ. ಅದು ಬಂದು ಆರ್ಡರ್ ವೈಸ್ ಕೊಡಬೇಕು. ಒಂದು ಪ್ರಕಾರ ಬಂದು ಆರ್ಡರ್ ವೈಸು, ಫಸ್ಟು ನಿಮ್ಮ ಗಂಡಂದು ಕೊಡ್ತೀರಾ, ಇಲ್ಲ ನಿಮ್ಮ ಹೆಂಡತಿದು ಯಾರ್ದಾರು ಕೊಡ್ತೀರಾ, ನೆಕ್ಸ್ಟ್ ನಿಮ್ಮ ಮಕ್ಕಳದು, ಒಬ್ಬೊಬ್ಬರಾಗಿ ಒಟ್ಟು 4 ಜನದ್ದು ಕೊಡ್ತೀರಾ. Step by step 1 2 3 4 ಅಂತ ಏನಾದರೂ ನೀವು ಕೊಟ್ಟರೆ ನೀವು ಆ ರೀತಿ ಆಗೋದು ಬೇಡ. ಬಟ್ ನೀವು ಇಲ್ಲದಂಥ ಸಮಯದಲ್ಲಿ, ನಿಮ್ಮ ನಂತರದ ಸಮಯದಲ್ಲಿ ನಿಮ್ಮ ಒಂದು ಅಕೌಂಟ್ನಲ್ಲಿರುವಂತಹ ಹಣ ಅಥವಾ ಲಾಕರ್ಗಳಿಗೂ ಕೂಡ ಸೇಮ್ ರೂಲ್ಸನ್ನು ಹಾಕಿದ್ದಾರೆ. ಲಾಕರಲ್ಲಿ ಏನಾದ್ರು ನೀವು ಡಾಕ್ಯುಮೆಂಟ್ಸ್ ಇಡೋವಂಥದ್ದಾಗಿರ್ಬೋದು ಅಥವಾ ಒಡವೆಗಳು ಇಡೋವಂಥದ್ದಾಗಿರ್ಬೋದು ಅಥವಾ ಬೇರೆ ಏನಾದರೂ ಅಸೆಟ್ಸ್ ಇಡೋವಂಥದ್ದಾಗಿರ್ಬೋದು, ಆ ರೀತಿ ಇದ್ದರೆ ಬ್ಯಾಂಕ್ ಅಕೌಂಟ್ಗೂ ಅಷ್ಟೇ ಲಾಕರ್ಗೂ ಅಷ್ಟೇ ಸೇಮ್ ನಿಯಮ ಆಗಿರುತ್ತೆ. ಸೊ ನಿಮ್ಮ ಒಂದು ಖಾತೆಯಲ್ಲಿರುವಂಥ ಅಕೌಂಟ್ನಲ್ಲಿರುವಂಥ ಹಣ ಬಂದು 1 2 3 4 ಅಂತ ಏನಾದ್ರು ನಾಮಿನೀಸ್ ಕೊಟ್ಟಿದ್ದರೆ ಮೊದಲನೇ ಅವ್ರಿಗೆ ತಲುಪತ್ತೆ. ಅಕಸ್ಮಾತ್ ಮೊದಲನೇ ಅವರು ಕೂಡ ಇಲ್ಲ ಅಂತಂದರೆ ಎರಡನೇ ಅವ್ರಿಗೆ ತಲುಪತ್ತೆ, ಎರಡನೇ ಅವರು ಇಲ್ಲ ಅಂದರೆ ಮೂರನೇವರು, ಮೂರನೇವರು ಇಲ್ಲ ಅಂದರೆ ನಾಲ್ಕನೇವರು, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹಣ ತಲುಪತ್ತೆ. ಅಕಸ್ಮಾತ್ ಇದೇ ರೀತಿಯಾಗಿ ಇನ್ನೊಂದು ರೀತಿಯಾಗಿ ಕೊಡ್ಬೋದು ನಾಮಿನೀಸ್ನ. ಹೇಗೆ ಅಂತಂದರೆ 4 ಜನ ಹೆಸರನ್ನು ಒಟ್ಟಿಗೆ ಕೊಡ್ಬೋದು, ಒಟ್ಟಿಗೆ ಒಂದೇ ಲೈನಲ್ಲಿ ಹೆಸರನ್ನು ಕೊಡ್ಬೋದು. ಅದು ಬಂದು ಪರ್ಸೆಂಟೇಜ್ ನೀವೇ ಅಲ್ಲಿ ಡಿಸೈಡ್ ಮಾಡಬೇಕಾಗಿರುತ್ತೆ. ಒಬ್ಬೊಬ್ರಿಗೂ ಎಷ್ಟೆಷ್ಟು ಪರ್ಸೆಂಟೇಜ್ ಹಣ ಹೋಗಬೇಕು ಅನ್ನೋದನ್ನು ಕೂಡ ನೀವು ತಿಳಿಸ್ಬೇಕಾಗತ್ತೆ. ಇದೆಲ್ಲ ರೂಲ್ಸ್ ಕೂಡ ಚೇಂಜ್ ಆಗಿದೆ, ಇದೆಲ್ಲ ಕೂಡ ನೀವು ಅಪ್ಡೇಟ್ ಮಾಡಿಸ್ಲೇಬೇಕಾಗಿದೆ. ಇದು ಬಂದು ಗೌರ್ಮೆಂಟ್ ರೂಲ್ಸ್ ಆಗಿರುತ್ತೆ. ಆಗಲೇ ಹೇಳ್ದಂಗೆ ಯಾರಾದರೂ ನಮ್ಮ ಕುಟುಂಬದವ್ರು ಯಾರಾದರೂ ನಮಗೆ ಗೊತ್ತಿಲ್ಲದಂಗೆ ಏನಾದರೂ ಅಕೌಂಟನ್ನು ಓಪನ್ ಮಾಡಿದರೆ ಅಂಥವ್ರು ನಾಮಿನಿಗಳನ್ನೇನಾದರೂ ಕೊಟ್ಟಿಲ್ಲ ಅಂತಂದರೆ ಅಂಥವ್ರ ಖಾತೆಯಲ್ಲಿ ಹಣದ ಬಗ್ಗೆ ನಮಗೆ ಕುಟುಂಬದವ್ರಿಗೆ ಮಾಹಿತಿ ಇರೋದಿಲ್ಲ. ಮಾಹಿತಿ ಇಲ್ಲದೇ ಇದ್ದಾಗ ಆ ಹಣವನ್ನು ಯಾರಿಗೆ ಕೊಡಬೇಕು ಅಂತಂದ್ಬಿಟ್ಟು ಬ್ಯಾಂಕ್ನವ್ರಿಗೂ ಕೂಡ ಸ್ಪಷ್ಟತೆ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ 2025ರ ಜೂನ್ವರೆಗೆ, ಈ ಒಂದು ಜೂನ್ವರೆಗೇ ಸದ್ಯಕ್ಕೆ ಕೌಂಟ್ ಮಾಡಿರುವಂತಹ ಅಂಕಿಅಂಶದ ಪ್ರಕಾರ ಆ ರೀತಿಯಾಗಿ ಯಾವುದೇ ರೀತಿಯಾದಂಥ ವಾರಸುದಾರರಿಲ್ಲದ ಮೊತ್ತನೇ ಆಗಲೇ ಹೇಳ್ದಂಗೆ 67,000 ಕೋಟಿಯಷ್ಟು ಮೊತ್ತ ಬ್ಯಾಂಕ್ಗಳಲ್ಲಿದೆ. ಅದರಲ್ಲಿ ಒಂದಷ್ಟು ಖಾಸಗಿ ಬ್ಯಾಂಕು, ಒಂದಷ್ಟು ಗೌರ್ಮೆಂಟ್ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಲ್ಲಿ ಇದೆ. ಸೊ ಈ ರೀತಿಯಾದಂಥ ಸಮಸ್ಯೆನ ಸರಿಪಡಿಸೋದಕ್ಕೆ ಜೊತೆಗೆ ಬ್ಯಾಂಕಿಂಗ್ನಲ್ಲಿ ಒಂದಷ್ಟು ಯೂಸರ್ ಫ್ರೆಂಡ್ಲಿ ರೀತಿ ಮಾಡಲಿಕ್ಕೋಸ್ಕರ ಈ ರೀತಿಯಾಗಿ ಹಣಕಾಸು ಸಚಿವಾಲಯ ತೀರ್ಮಾನ ಮಾಡಿದೆ. ನವೆಂಬರ್ 1ನೇ ತಾರೀಕಿಂದಲೇ ಆಲ್ರೆಡಿ ಜಾರಿಗೆ ಬಂದಿದೆ. ಬ್ಯಾಂಕಿಂಗ್ ನಿಯಮಗಳಲ್ಲಿ ಈ ಒಂದು ಬದಲಾವಣೆಗಳು ಜಾರಿಗೆ ಬರ್ತಾ ಇದೆ. ಗ್ರಾಹಕರ ಬ್ಯಾಂಕ್ ಖಾತೆಗಳು ಅಥವಾ ಲಾಕರ್ಗಳು ಅಥವಾ ಠೇವಣಿ ಅಂದರೆ FD ಮಾಡಿರ್ತೀರಿ ನೋಡಿ, ಅಂತಹ FDಗಳಾಗಿರ್ಬೋದು, ಅಂತಹ ಮೂರು ಎಲ್ಲದಕ್ಕೂ ಕೂಡ ಈ ಒಂದು ನಿಯಮಗಳು ಅನ್ವಯ ಆಗುತ್ತೆ. ಹಣದ ಹಕ್ಕನ್ನು ಹಸ್ತಾಂತರ ಪ್ರಕ್ರಿಯೆಯನ್ನು ಒಂದು ಸಿಂಪಲ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಜೊತೆಗೆ ನಮ್ಮ ತಂದೆಯವ್ರ ಅಕೌಂಟ್ ಇಟ್ಟಿದ್ರು, ನಮ್ಮ ತಾಯಿ ಅಕೌಂಟ್ ಇಟ್ಟಿದ್ರು, ಅದು ನಮಗೆ ಬರಬೇಕು ಅವ್ರಿಗೆ ಬರಬೇಕು ಅಂತ ಮಕ್ಕಳುಗಳೆಲ್ಲ ಕಚ್ಚಾಡಬಾರ್ದು, ಆ ರೀತಿಯೆಲ್ಲ ಬ್ಯಾಂಕಲ್ಲಿ ಗಲಾಟೆಗಳಾಗಬಾರ್ದು ಅಥವಾ ಈ ರೀತಿ ವಾದ ವಿವಾದಗಳೇನು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಟ್ರಾನ್ಸ್ಪರೆಂಟಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದಾರೆ. ಯಾಕಂದರೆ ಎಷ್ಟೋ ಟೈಮ್ನಲ್ಲಿ ತಂದೆ ತಾಯಿ ಏನಾದರೂ ಅಕೌಂಟ್ನಲ್ಲಿ ದುಡ್ಡಿಟ್ಟಿರ್ತಾರೆ, ಅದು ನೆಕ್ಸ್ಟ್ ಮಕ್ಳಿಗೆ ಗೊತ್ತಾದಾಗ ಅವರು ನಾಮಿನಿ ಮಾಡಿರೋದಿಲ್ಲ. ಸೊ ಅವ್ರು ತೀರ್ಕೊಂಡ ನಂತರ ಮಕ್ಳುಗಳೆಲ್ಲ ಹೋಗಿ ನಮಗೆ ಸೇರಬೇಕು ನಮಗೆ ಸೇರಬೇಕು ಅಂತ ಅಂದ್ಬಿಟ್ಟು ಕೋರ್ಟಲ್ಲಿ ಕೇಸ್ ಹಾಕಿರುವಂತಹ ಉದಾಹರಣೆಗಳು ಕೂಡ ಇದೆ. ಅದೆಲ್ಲವನ್ನು ಕೂಡ ತಪ್ಪಿಸೋದಕ್ಕೋಸ್ಕರ ಬ್ಯಾಂಕಿಂಗ್ ಕಾನೂನು ಏನಿತ್ತು ತಿದ್ದುಪಡಿ ಕಾಯ್ದೆ 2025ರ ಅಡಿಯಲ್ಲಿ ಹಣಕಾಸು ಸಚಿವಾಲಯ ಅಧಿಸೂಚನೆಯನ್ನು ಪ್ರಕಟ ಮಾಡಿದೆ. ಈ ಒಂದು ಬದಲಾವಣೆಗಳು ಅನುಷ್ಠಾನ ಕೂಡ ನವೆಂಬರ್ 1ರಿಂದ ಆಗಿದೆ. ಆಗಲೇ ಹೇಳ್ದಂಗೆ ಈ ಒಂದು ಹೊಸ ನಿಯಮಗಳಿಂದ ಪ್ರತಿಯೊಂದು ಅಕೌಂಟ್ಗೂ ಕೂಡ 4 ಜನ ನಾಮನಿರ್ದೇಶನ, ಅಂದರೆ ಸೇವಿಂಗ್ಸ್ ಅಕೌಂಟ್ ಆಗಿರ್ಬೋದು ಅಥವಾ ಕರೆಂಟ್ ಅಕೌಂಟ್ ಆಗಿರ್ಬೋದು ಅಥವಾ ಲಾಕರ್ಗಳಾಗಿರ್ಬೋದು ಅಥವಾ FDಗಳಾಗಿರ್ಬೋದು, ಯಾವುದೇ ರೀತಿಯಾದಂತಹ ಅಕೌಂಟ್ಗಳಿಗೆ 4 ಜನ ನಾಮನಿರ್ದೇಶನ ನಾಮಿನಿಗಳನ್ನು ಮಾಡ್ಬೋದಾಗಿದೆ. ಸೊ ನಾಮಿನಿಗಳಿಗೆ ಏನು ಹಂಚಿಕೆ ಆಗಬೇಕು ಅದನ್ನು ಶೇಕಡವಾರು. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಅಕೌಂಟನ್ನು ಇಡ್ತಾ ಇದ್ದಾನೆ, ಅವನ ಒಂದು ಅಕೌಂಟಲ್ಲಿ ಹಣವನ್ನು ಇಡ್ತಾನೆ. ಅಕೌಂಟಲ್ಲಿ ಹಣ ಇರಲಿ ಇಲ್ಲದೆ ಇರಲಿ ಆ ಅಕೌಂಟಿಗೆ ನಾಮಿನಿ ಮಾಡಿರ್ತಾರಲ್ಲ, ಯಾಕಂದರೆ ಇನ್ಶೂರೆನ್ಸ್ ಅಮೌಂಟು ಕೂಡ ಏನಾದರೂ ಕ್ಲೈಮ್ ಆದರೆ ಅದಕ್ಕೂ ಕೂಡ ನಾಮಿನಿಗಳೆಲ್ಲ ಬೇಕಾಗುತ್ತಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನಾಮಿನಿನ ಹೆಂಡತಿ ಹೆಸರು ಇಟ್ಟಿರ್ತೀರ, ಮಗನ ಹೆಸರು ಅಥವಾ ಮಗಳ ಹೆಸರು ಅಥವಾ ಏನಾದರೂ ಬ್ರದರ್ ಇದ್ದರೆ ಬ್ರದರ್ ಹೆಸರು, ಈ ರೀತಿ ಎಲ್ಲ ಇಟ್ಕೊಂಡಿರ್ತೀರಲ್ಲ. ಒಟ್ಟಿಗೆ 1 by 1 ಕೊಟ್ಟರೆ ಫಸ್ಟ್ನೇವ್ರಿಗೆ ಸೇರುತ್ತೆ, ಅವರಿಲ್ಲಾಂದರೆ ಎರಡನೇವ್ರಿಗೆ, ಎರಡನೇವ್ರು ಇಲ್ಲಾಂದರೆ ಮೂರನೇವ್ರಿಗೆ, ಈ ರೀತಿ ಸೇರುತ್ತೆ. ಒಟ್ಟಿಗೆ ಏನಾದರೂ ಹೆಸರು ಕೊಟ್ಟು ನೀವು ಬೇಕಾದರೆ ನನ್ನ ಅಕೌಂಟಲ್ಲಿರುವಂತಹ ಹಣ ಹೆಂಡತಿಗೆ 50%, ಮಗನಿಗೊಂದು 30%, ಮಗಳಿಗೊಂದು 20%, ಈ ರೀತಿಯಾಗಿ 4 ಜನಕ್ಕೂ ಕೂಡ ನೀವು ಅಲ್ಲಿ ಪರ್ಸೆಂಟೇಜನ್ನು ಮೆನ್ಷನ್ ಮಾಡ್ಬೋದು. ಕೊನೆಯ ಟೈಮ್ನಲ್ಲಿ ನಿಮ್ಮ ಒಂದು ಅಕೌಂಟಲ್ಲಿ ಎಷ್ಟು ಹಣ ಇರುತ್ತೋ ಅದರಲ್ಲಿ ಪರ್ಸೆಂಟೇಜ್ ತೆಗೆದು, ಈಗ 1 ಲಕ್ಷ ಇಟ್ಟಿದ್ರೆ ಅದರಲ್ಲಿ 50%ನ್ನು ಹೆಂಡತಿ ಕೊಡ್ತಾರೆ. ಅಂದರೆ ನೀವು ಎಷ್ಟು ಹಾಕಿರ್ತೀರ ಅಷ್ಟು, ಎಷ್ಟು ಪರ್ಸೆಂಟ್ ಅಂತ ಹಾಕಿರ್ತೀರ, 50% ಅಂತ ಹಾಕಿದರೆ 50,000 ರೂಪಾಯಿನ ಹೆಂಡತಿ ಕೊಡ್ತಾರೆ, 30% ಅಂದರೆ 30,000 ಮಗನಿಗೆ ಕೊಡ್ತಾರೆ, 20% ಅಂದರೆ 20,000ನ ಮಗಳಿಗೆ ಕೊಡ್ತಾರೆ. ಈ ರೀತಿಯಾಗಿ ನೀವು ನಾಮಿನಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಅಂತ ಮಾಡಿರ್ತೀರೋ ಅಷ್ಟೆಷ್ಟು ಪರ್ಸೆಂಟೇಜ್ ಹಣ ಹೋಗುತ್ತೆ. ಇಲ್ಲಾಂದರೆ ಒನ್ ಬೈ ಒನ್ ಕೂಡ ಕೊಟ್ಟು ನೀವು ಮೊದಲನೇವ್ರಿಗೆ ತಲುಪಬೇಕು, ಇಲ್ಲ ಎರಡನೇವ್ರಿಗೆ ತಲುಪಬೇಕು, ಈ ರೀತಿಯಾಗಿ ಮಾಡ್ಬೋದಾಗಿದೆ. ಆ ರೀತಿಯಾಗಿ ಹೊಸ ನಿಯಮಗಳು ಇದೆ. ನೀವೇನು ನಾಮಿನಿ ಮಾಡ್ತಾಯಿದ್ರೋ ಆ ನಾಮಿನಿಗಳ ಮೊಬೈಲ್ ನಂಬರು ಮತ್ತು ಇಮೇಲ್ ಐಡಿನ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಕಡ್ಡಾಯವಾಗಿ ನಮೂದು ಮಾಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ಜೊತೆಗೆ ನೀವೇನಾದರೂ ಅದೇ ಖಾತೆದಾರರ ನಿಧನದ ನಂತರ ಇದು ಬೇಗ ಪರಿಶೀಲನೆ ನಡೆಸಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಒಂದು ಹಣ ತಲುಪಿಸೋದಕ್ಕೆ ಇದು ಸಹಾಯ ಆಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಗೌರ್ಮೆಂಟಿಂದ ರೂಲ್ಸ್ ಬಂದಾಗ ಕೆಲವೊಂದು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಿಗೆ ಮಾತ್ರ ಅನ್ವಯ ಆಗುತ್ತೆ, ಕೆಲವೊಂದು ಖಾಸಗಿ ಬ್ಯಾಂಕ್ಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಆದರೆ ಈ ಒಂದು ನಿಯಮ ಸಮಾನವಾಗಿ ಎಲ್ಲ ಬ್ಯಾಂಕ್ಗಳಿಗೂ ಕೂಡ ಅನ್ವಯ ಆಗುತ್ತೆ. ಸರ್ಕಾರಿ ಬ್ಯಾಂಕ್ ಆಗಿರ್ಬೋದು, ಖಾಸಗಿ ಬ್ಯಾಂಕ್ ಆಗಿರ್ಬೋದು, ಸಹಕಾರ ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ RBI under ಬರುವಂತಹ ಎಲ್ಲ ಬ್ಯಾಂಕ್ಗಳಿಗೂ ಕೂಡ ಈ ಒಂದು ಏಕರೂಪದ ಕಾನೂನು ಅನ್ವಯ ಆಗುತ್ತೆ. ಸೊ ಯಾರ ಬಳಿ ಎಲ್ಲ ಅಕೌಂಟ್ ಇದೆ ಅವರುಗಳು ಆದಷ್ಟು ಬೇಗ ಹೋಗಿ, ಅಂದರೆ ನಿಮಗೆ ಟೈಮ್ ಆದಾಗ ಹೋಗಿ ನಿಮ್ಮ ನಿಮ್ಮ ಬ್ರಾಂಚ್ಗಳಲ್ಲಿ ಈ ಒಂದು ನಾಮಿನಿಗಳನ್ನು ಆನ್ಲೈನಲ್ಲೂ ಕೂಡ ಮಾಡ್ಬೋದು. ಬಟ್ ಆದರೆ ನೇರವಾಗಿ ಬ್ರಾಂಚ್ಗೆ ಹೋದ್ರೇ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಒಂದು ಅಕೌಂಟ್ ಇರುವಂತಹ ಹತ್ತಿರದ ಶಾಖೆಗೆ ಹೋಗಿ ಅಲ್ಲಿ ನೀವು ನಾಮಿನಿ ಹೆಸರನ್ನು, ಡೀಟೇಲ್ಸನ್ನು, ಅವರ ಒಂದು ಫೋನ್ ನಂಬರ್ಗಳನ್ನು, ಅವರ ಒಂದು ಇಮೇಲ್ ಐಡಿಗಳನ್ನು ಎಲ್ಲವನ್ನು ಕೊಟ್ಟು ನೀವು ನಾಮಿನಿಯನ್ನು ಮಾಡ್ಬೋದಾಗಿದೆ. ನಿಮ್ಮ ನಂತರದ ಸಮಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಸಿಗಬೇಕಂತ ಕೂಡ ಹಾಕ್ಬೋದು. ಅಥವಾ ಅಂದರೆ FDಗಳೆಲ್ಲ ಮಾಡ್ತೀರಲ್ಲ, FD ಮಾಡುವಂಥದ್ದಾಗಿರ್ಬೋದು, ಲಾಕರ್ ಇರುತ್ತಲ್ಲ, ಅದಕ್ಕೂ ಕೂಡ ಈ ರೀತಿಯಾದಂತಹ ನಿಯಮನೇ. FD ಮಾಡಿದ್ರೆ ಎಷ್ಟೆಷ್ಟು ಪರ್ಸೆಂಟೇಜ್ ಎಲ್ಲ ಹೋಗಬೇಕು ಅಂತ ಕೂಡ ಮಾಡ್ಬೋದು. ಇಲ್ಲ ನಾರ್ಮಲ್ ಸೇವಿಂಗ್ಸ್ ಅಕೌಂಟ್ ಆದರೆ ನಾಮಿನಿಗಳನ್ನು 4 ಜನ ನಾಮಿನಿಗಳನ್ನು ಕೊಡ್ಬೋದಾಗಿದೆ. ಸೊ ನಿಮಗೆ ಟೈಮ್ ಆದಾಗ ನಿಮ್ಮ ಹತ್ತಿರದ ಬ್ರಾಂಚ್ಗೆ ಹೋಗಿ ನಾಮನಿರ್ದೇಶನ ಅಂದರೆ ನಾಮಿನಿಗಳ ಹೆಸರುಗಳನ್ನು, ಡೀಟೇಲ್ಸ್ಗಳನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಸರಿಯಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.